ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಎಂಟು ಮತ್ತು ಒಂಬತ್ತು ಹಾಗೂ ಹತ್ತನೇ ತರಗತಿ ಮಕ್ಕಳಿಗೆ ಉಪಯುಕ್ತವಾದಂತಹ ಒಂದು ಮಾಹಿತಿಯನ್ನು ನೀಡುತ್ತಿದ್ದೇನೆ. ಅದು ಕನ್ನಡ ವ್ಯಾಕರಣದಲ್ಲಿ ಛಂದಸ್ಸಿನ ಕುರಿತು ಈ ವ್ಯಾ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಇದರ ಕುರಿತು ಮೂರು ಅಂಕದ ಪ್ರಶ್ನೆಯನ್ನು ಕೇಳೇ ಕೇಳುತ್ತಾರೆ. ಒಂಬತ್ತನೇ ತರಗತಿ ಹಾಗೂ ಹತ್ತನೇ ತರಗತಿಯಲ್ಲಿ ಮೂವತ್ತನೇ ಪ್ರಶ್ನೆಯಲ್ಲಿ ಈ ಛಂದಸ್ಸನ್ನು ಕೇಳಿರುತ್ತಾರೆ. ಎಂಟನೇ ತರಗತಿಯಲ್ಲಿ ಆ ಪ್ರಶ್ನೆ ಸಂಖ್ಯೆ ಬದಲಾವಣೆ ಆಗುತ್ತೆ. ಇದನ್ನು ಕೊನೆಯವರೆಗೂ ನೋಡಿ, ನಿಮಗೆ ಉಪಯುಕ್ತವಾಗ್ತದೆ. ಏನಾದರೂ ಸಂದೇಹ ಇದ್ದಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸಿ, ಮತ್ತೆ ನಾನು ನಿಮಗೆ ತಿಳಿಸಲು ಪ್ರಯತ್ನ ಪಡ್ತೇನೆ. ಬನ್ನಿ, ಈಗ ಈ ಪ್ರಶ್ನೆನ ಹೇಗೆ ಕೇಳ್ತಾರೆ ಅಂತಂದರೆ, ಕೆಳಗಿನ ಸಾಲುಗಳಿಗೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಗುರುತಿಸಿ ಅಂತ ಕೊಡ್ತಾರೆ. ಪ್ರಸ್ತಾರ ಹಾಕೋದಂದರೆ ಈ ಅಕ್ಷರಗಳಿಗೆ ಲಘು ಮತ್ತು ಗುರುಗಳನ್ನು ಗುರುತಿಸಬೇಕು ಮತ್ತು ಭಾಗವನ್ನು ಮಾಡಬೇಕು. ಮಕ್ಕಳೇ ನೆನ್ಪಿಟ್ಕೊಳ್ಳಿ, ಪರೀಕ್ಷೆಯಲ್ಲಿ ಒಂದೇ ಒಂದು ಸಾಲು ಕೇಳಿದರೆ ಅದು ವೃತ್ತ ಆಗಿರ್ತದೆ. ಇದು ಎಂಟನೇ ತರಗತಿಯ ಮಕ್ಕಳಿಗೆ ಬರೋದಿಲ್ಲ. ಈ ಖ್ಯಾತ ಕರ್ನಾಟಕ ವೃತ್ತಗಳು ಎಂಟನೇ ತರಗತಿ ಮಕ್ಕಳಿಗೆ ಮುಂದೆ ತಿಳಿಸ್ತೀನಿ ಅದನ್ನು ಯಾವ ರೀತಿ ಕಂದ ಮತ್ತು ಷಟ್ಪದಿ ಬರ್ತದೆ. ಇದು ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ಮಕ್ಕಳಿಗೆ ಬರುವಂಥದ್ದು ಈ ಎರಡು. ಇದು ಒಂದೇ ಒಂದು ಸಾಲು ಕೊಟ್ಟರೆ ವೃತ್ತಕ್ಕೆ ಸಂಬಂಧಪಟ್ಟಿರ್ತದೆ. ಇದನ್ನು ಮೊದಲು ನಾವು ಗಮನದಲ್ಲಿಟ್ಕೋಬೇಕು. ಬನ್ನಿ, ಈಗ ಅದಕ್ಕೆ ಈ ಅಕ್ಷರಗಳಿಗೆ ಪ್ರಸ್ತಾರವನ್ನು ಹಾಕೋಣ. ಇಲ್ಲಿ ನೋಡಿ, ಹ್ರಸ್ವಾಕ್ಷರ ಇರುವುದರಿಂದ ಇದಕ್ಕೆ ಲಘುವನ್ನು ಗುರುತಿಸ್ತೀವಿ. ಮತ್ತೆ ಹ್ರಸ್ವಾಕ್ಷರ ಇದೆ, ಲಘು, ಇದು ಕೂಡ ಹ್ರಸ್ವಾಕ್ಷರ, ಲಘು, ಇದು ಲಘು. ಇಲ್ಲಿ ಒತ್ತಕ್ಷರ ಇರುವ ಕಾರಣ ಇಲ್ಲಿ ಹಿಂದಿನ ಅಕ್ಷರಕ್ಕೆ ಗುರುವನ್ನು ಗುರುತಿಸ್ತೀವಿ. ಇಲ್ಲಿ ಹ್ರಸ್ವ ಇದೆ ಮತ್ತು ಲಘು. ಇಲ್ಲಿ ದೀರ್ಘಾಕ್ಷರ ಇದೆ. ಈ ರೀತಿ ದೀರ್ಘಾಕ್ಷರ ಎಲ್ಲಿರ್ತದೋ ಅದಕ್ಕೆ ಗುರುವನ್ನು ಗುರುತಿಸ್ತೀವಿ. ಮತ್ತು ಲಘು, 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 ಅನುಸ್ವರ ಇರೋದ್ರಿಂದ ಗುರು. ನಾನು ಗುರು ಹೇಗೆ ಬರುತ್ತೆ ಅಂತ ಹೇಳ್ತೀನಿ. ಉಳಿದವೆಲ್ಲವೂ ಕೂಡ ಲಘು ಅಕ್ಷರಗಳಾಗಿರ್ತದೆ. ಲಘು, ಲಘು, ಇಲ್ಲಿ ದೀರ್ಘ ಇರೋದ್ರಿಂದ ಗುರು, ಲಘು, ಲಘು, ಗುರು, ಅನುಸ್ವರ ಇದೆ ಹಾಗಾಗಿ ಗುರು, ಲಘು. ಇಲ್ಲಿ ಒತ್ತಕ್ಷರ ಇದೆ ಹಾಗಾಗಿ ಹಿಂದಿನ ಅಕ್ಷರ ಗುರು, ಲಘು, ಅನುಸ್ವರ ಇರೋ ಕಾರಣ ಗುರುವನ್ನು ಹಾಕಬೇಕು. ಇದು ಈಗ ನಾವು ಪ್ರಸ್ತಾರವನ್ನು ಹಾಕಿದ್ದೇವೆ. ಮುಂದೆ ಈಗ ನಾವು ಗಣ ವಿಭಾಗ ಮಾಡಬೇಕು. ಎಷ್ಟು ಗಣ ಮಾಡಬೇಕು ಅಂದರೆ ಇಲ್ಲಿ ಮೂರು ಮೂರು ಅಕ್ಷರಕ್ಕೆ ಗಣ ಮಾಡಬೇಕು. ಯಾಕೆಂದರೆ ಇದು ವೃತ್ತ ಆಗಿರೋ ಕಾರಣ. ಒಂದು, ಎರಡು, ಮೂರು, ಒಂದು ಎರಡು ಮೂರು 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 ಅಕ್ಷರಗಳು. ಮೂರು ಮೂರು ಅಕ್ಷರಕ್ಕೆ ಗಣ ವಿಭಾಗ ಮಾಡಬೇಕು. ಈಗ ಮತ್ತೆ ಮೇಲೆ ಯಾವ್ಯಾವ ಗಣ ಬಂದಿದೆ ಅಂತ ಗುರುತಿಸ್ಬೇಕಾಗತ್ತೆ. ಇದು ಮೂರು ಲಘುಗಳು ಬಂದಿರುವ ಕಾರಣ ಇದು ನಗಣ. ಲಘು ಗುರು ಲಘು ಬಂದರೆ ಅದು ಜಗಣ, ಗುರು ಲಘು ಲಘು ಬಂದರೆ ಅದು ಭಗಣ. ಮತ್ತು ಇದೇ ರೀತಿ ಜಗಣ, ಪಕ್ಕದಲ್ಲೂ ಕೂಡ ಜಗಣ, ಇದು ಕೂಡ ಜಗಣ. ಗುರು ಲಘು ಗುರು ಬಂದರೆ ರಗಣ. ಹೀಗೆ ನಜ ಭಜ ಜಜರ ಗಣಗಳು ಬಂದರೆ ಅದು ಚಂಪಕಮಾಲ ವೃತ್ತ. ಇದನ್ನು ಬರೀಲೇಬೇಕಾಗತ್ತೆ. ಇದನ್ನು ಬರೆದ್ರೆ, ವೃತ್ತದ ಹೆಸರು ಬರೆದ್ರೆ ಒಂದು ಅಂಕ ಸಿಗ್ತದೆ. ಚಂಪಕಮಾಲ ವೃತ್ತ. ಈ ರೀತಿ ಮಾಡಿದ್ರೆ ಮೂರು ಅಂಕ ಸುಲಭವಾಗಿ ಗಳಿಸ್ಕೊಳ್ಬಹುದು. ಮೊದಲನೇದಾಗಿ ಪ್ರಸ್ತಾರ ಹಾಕಬೇಕು, ಆಮೇಲೆ ಮೂರು ಮೂರು ಅಕ್ಷರಕ್ಕೆ ಗಣ ವಿಭಾಗ ಮಾಡಬೇಕು, ಕೊನೆಯಲ್ಲಿ ಚಂಪಕಮಾಲ ವೃತ್ತ ಅಂತ ಹೇಳಿ ಬರೀಬೇಕು. ಇದು ಚಂಪಕಮಾಲ ವೃತ್ತ ಆಯಿತು. ಮತ್ತು ಇದನ್ನು ಇನ್ನೂ ಸುಲಭವಾಗಿ ಗುರುತಿಸೋದಂದರೆ, ಪ್ರಾರಂಭದಲ್ಲಿ ನಾಲ್ಕು ಲಘುಗಳು ಬಂದರೆ ಅದು ಚಂಪಕಮಾಲ ವೃತ್ತ ಅಂತ ನೀವು ನಿರ್ಧಾರ ಮಾಡಿ ಕೊನೆಯಲ್ಲಿ ಮೇಲೆ ನಜ ಭಜ ಜಜರ ಗಣಗಳನ್ನು ಬರೀಬೇಕು. ಇದು ಅರ್ಥ ಆಯ್ತು ಅನಿಸುತ್ತೆ. ಮುಂದಕ್ಕೆ ಹೋಗೋಣ. ಈಗ ಇನ್ನೊಂದು ಸಾಲು ಕೊಟ್ಟಿದ್ದಾರೆ, ಚಾಗದ ಭೋಗದ ಕರದ ಗೇಯದ ಗೊಟ್ಟಿಯ ಲಂಪಿ ನಿಂಪುಗಳು. ಇದಕ್ಕೆ ಲಘು ಗುರುವನ್ನು ಹಾಕಬೇಕು. ದೀರ್ಘಾಕ್ಷರ ಇರೋದ್ರಿಂದ ಗುರು ಲಘು ಲಘು, ಮತ್ತೆ ದೀರ್ಘಾಕ್ಷರ ಇದೆ ಗುರು ಲಘು. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿರೋದ್ರಿಂದ ಗುರು ಲಘು ಲಘು ಲಘು. ಇಲ್ಲಿ ದೀರ್ಘಾಕ್ಷರ ಇದೆ ಗುರು ಲಘು ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು, ಅನುಸ್ವರ ಇರೋದ್ರಿಂದ ಗುರು ಲಘು, ಇಲ್ಲೂ ಅನುಸ್ವರ ಇದೆ ಗುರು ಲಘು, ಇಲ್ಲಿ ವ್ಯಂಜನ ಸಹಿತ ಅಕ್ಷರದಿಂದ ಕೂಡಿದೆ, ಹಾಗಾಗಿ ಗುರುವನ್ನು ಹಾಕ್ತೀವಿ. ಇದು ಪ್ರಸ್ತಾರ ಹಾಕಿದ್ದಾಯಿತು. ಈಗ ಭಾಗ ಮಾಡಬೇಕು. ಇದು ಕೂಡ ಒಂದೇ ಸಾಲಿದೆ, ಇದು ವೃತ್ತಕ್ಕೆ ಸಂಬಂಧಪಟ್ಟಿರೋದು, ಹಾಗಾಗಿ ಇದನ್ನು ಕೂಡ ಮೂರು ಮೂರು ಅಕ್ಷರಕ್ಕೆ ಗಣ ವಿಭಾಗ ಮಾಡಬೇಕು. ಮೂರು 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 ಮೂರು. ಕೊನೆಯಲ್ಲಿ ಎರಡು ಅಕ್ಷರ ಉಳಿದಿದೆ, ಯೋಚನೆ ಮಾಡಬೇಡಿ, ಇದರಲ್ಲಿ ಉಳಿತದೆ. ಈಗ ಗಣಗಳನ್ನು ಗುರುತಿಸಬೇಕಾಗತ್ತೆ. ಗುರು ಲಘು ಲಘು ಭಗಣ, ಗುರು ಲಘು ಗುರು ರಗಣ, ಮೂರು ಲಘುಗಳು ನಗಣ, ಗುರು ಲಘು ಲಘು ಭಗಣ, ಗುರು ಲಘು ಲಘು ಭಗಣ, ಗುರು ಲಘು ಗುರು ರಗಣ. ಕೊನೆಯಲ್ಲಿ ಲ ಪ್ಲಸ್ ಗು ಅಂದರೆ ಲಘು ಗುರು, ಭರನ ಭಬರ ಗಣಗಳು ಬಂದರೆ ಅದು ಉತ್ಪಲಮಾಲಾ ವೃತ್ತ.
ಉತ್ಪಲಮಾಲಾ ವೃತ್ತ. ಇಷ್ಟನ್ನು ಮಾಡಬೇಕಾಗತ್ತೆ. ಇದು ಚಂಪಕಮಾಲಾ ವೃತ್ತ ಮತ್ತು ಉತ್ಪಲಮಾಲಾ ವೃತ್ತ. ಮುಂದೆ ಕಂದ ಪದ್ಯವನ್ನು ತೋರಿಸಲಾಗಿದೆ. ಇದು ಎಂಟನೇ ತರಗತಿಗೂ ಬರ್ತದೆ, ಒಂಬತ್ತನೇ ತರಗತಿಗೂ ಬರ್ತದೆ, ಹತ್ತನೇ ತರಗತಿಗೂ ಕೂಡ ಬರ್ತದೆ. ಎಲ್ಲರಿಗೂ ಉಪಯುಕ್ತವಾಗುವಂಥದ್ದು. ಎರಡು ಸಾಲು ಕೊಟ್ಟಿದ್ದಾರೆ. ಎರಡು ಸಾಲು ಕೊಟ್ಟರೆ ನೀವು ನೇರವಾಗಿ ನಿರ್ಧಾರ ಮಾಡ್ಬೋದು ಅದು ಕಂದ ಪದ್ಯ. ಇದಕ್ಕೆ ಲಘು ಗುರುಗಳನ್ನು ಗುರುತಿಸಬೇಕು. ಪ್ರಸ್ತಾರ ಲಘು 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 ಲಘು, ಅನುಸ್ವರ ಇರೋ ಕಾರಣ ಗುರು ಲಘು ಲಘು. ಇದನ್ನು ನೋಡ್ಕೋಬೇಕು. ನೋಡಿ, ಇಲ್ಲಿ ಒತ್ತಕ್ಷರ ಇದೆ, ಇದರ ಪಕ್ಕದಲ್ಲಿ ಯಾವುದೂ ಅಕ್ಷರ ಇಲ್ಲ ಅಂತಂದರೆ ಮೇಲಿನ ಸಾಲಿನ ಕೊನೆಯ ಅಕ್ಷರ ಗುರು ಆಗ್ತದೆ. ಇಲ್ಲಿ ಒತ್ತಕ್ಷರ ಇರೋ ಕಾರಣ ಗು ಲಘು ಲಘು ಅನುಸ್ವರ ಇದೆ, ಗುರು ಅನುಸ್ವರ ಇದೆ, ಗುರು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು, ಇಲ್ಲೂ ಒತ್ತಕ್ಷರ ಇದೆ, ಗುರು ಲಘು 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 ಗುರು ಲಘು ಲಘು ಗುರು. ಈಗ ಪ್ರಸ್ತಾರ ಹಾಕಿದ್ದಾಯಿತು. ಗಣ ವಿಭಾಗ ಮಾಡಬೇಕು. ಗಮನ ಇಟ್ಟು ಕೇಳಿ ಮಕ್ಕಳೇ, ಇಲ್ಲಿ ಇದು ಎರಡು ಸಾಲಾಗಿರೋದ್ರಿಂದ ಕಂದ ಪದ್ಯ. ಕಂದ ಪದ್ಯದಲ್ಲಿ ಎಷ್ಟೆಷ್ಟು ಇದು ಮಾತ್ರಾಗಣ ಆಗಿರ್ತದೆ. ನಾವು ಮೇಲೆ ಅಕ್ಷರಗಣವನ್ನು ನಾವು ಗುರುತಿಸ್ತೀವಿ, ಇದು ಮಾತ್ರಾಗಣ ಆಗಿರ್ತದೆ. ಇಲ್ಲಿ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಒಂದು ಗಣ ಮಾಡಬೇಕು. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ನಾಲ್ಕು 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 ನಾಲ್ಕು. ಇದಿಷ್ಟು ಮಾಡಿ ಕೊನೆಯಲ್ಲಿ ಇಲ್ಲಿ ಕಂದ ಅಂತ ಬರೀಬೇಕಾಗತ್ತೆ. ಈ ರೀತಿ ಮಾಡಿದ್ರೆ ಮೂರು ಅಂಕ ಸಿಗ್ತದೆ. ಇದು ಕಂದ ಪದ್ಯ ಆಯಿತು. ಇನ್ನು ಷಟ್ಪದಿ ಗುರುತಿಸಬೇಕಾಗತ್ತೆ. ಷಟ್ಪದಿಯಲ್ಲಿ ಎರಡು ರೀತಿಯಲ್ಲಿ ಕೇಳುತ್ತಾರೆ. ಒಂದು ಭಾಮಿನಿ ಷಟ್ಪದಿ, ಇನ್ನೊಂದು ವಾರ್ಧಕ ಷಟ್ಪದಿ. ಇದು ಕೂಡ ಸುಲಭವಾಗಿ ಹೇಗೆ ಗುರುತಿಸಿದಂತೆ ಗುರುತಿಸೋದು ಅಂತ ಹೇಳ್ತೀನಿ. ಮೊದಲು ಪ್ರಸ್ತಾರ ಹಾಕೋಣ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ಇದು ಒತ್ತಕ್ಷರ ಅಲ್ಲ, ಲೈ ಅಂತ ಬಂದಿದೆ. ಮಕ್ಕಳೈವರೊಳಾನು, ಇದು ಒತ್ತಕ್ಷರ ಅಂತ ನಾವು ಭಾವಿಸಬಾರ್ದು ಇಲ್ಲಿ. ಹಾಗಾಗಿ ಲಘು, ಇದು ಎಲ್ಲಿ ಬಂದಿರ್ತದೋ ಅದಕ್ಕೆ ಗುರು ಹಾಕಬೇಕಾಗತ್ತೆ. ಲಘು ಲಘು ದೀರ್ಘ ಇರೋದ್ರಿಂದ ಗುರು ಲಘು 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 ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಗುರು, ದೀರ್ಘಾಕ್ಷರ ಇದೆ ಗುರು ಲಘು ಲಘು, ಮತ್ತೆ ದೀರ್ಘಾಕ್ಷರ ಇದೆ ಗುರು ಲಘು, ವ ಅನುಸ್ವರ ಇರೋದ್ರಿಂದ ಗುರು, ದೀರ್ಘಾಕ್ಷರ ಇರೋದ್ರಿಂದ ಗುರು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು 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 ಗುರು ಲಘು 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 ಗುರು ಲಘು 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 ಗುರು. ಇದನ್ನು ಗಮನಿಸಬೇಕು. ಷಟ್ಪದಿಯ ಮೂರನೇ ಸಾಲಿನ ಕೊನೆಯ ಅಕ್ಷರ ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಲಘು ಬಂದರೂ ಕೂಡ ಗುರು ಅಂತಲೇ ಭಾವಿಸಬೇಕು. ಇಲ್ಲಿ ದೀರ್ಘಾಕ್ಷರ ಇದೆ, ಗುರು ಅಂತ ಹಾಕಿದ್ವಿ. ಒಂದು ವೇಳೆ ಇಲ್ಲಿ ದೀರ್ಘಾಕ್ಷರದ ನಿಯಮ ಏ ಸಾರಿ ಗುರು ಅಕ್ಷರದ ನಿಯಮ ಏನೂ ಅನ್ವಯ ಆಗಿಲ್ಲ ಅಂದರೂ ಕೂಡ ಇಲ್ಲಿ ಗುರುವನ್ನೇ ಗುರುತಿಸಬೇಕು. ಇದನ್ನು ಗಮನದಲ್ಲಿಟ್ಕೋಬೇಕು. ಈಗ ಇದನ್ನು ಎಷ್ಟು ಮಾತ್ರೆಗಳಾಗಿ ವಿಂಗಡಿಸಬೇಕು ಅದನ್ನು ನಾವು ಗಮನ ಇಟ್ಟು ಕೇಳಬೇಕು, ನೋಡಬೇಕಾಗತ್ತೆ. ನೋಡಿ ಮಕ್ಕಳೇ, ಇಲ್ಲಿ ಷಟ್ಪದಿ ಅಂದರೆ ಮೂರು ಮೂರು ಸಾಲು ಕೊಟ್ಟರೆ ಖಂಡಿತವಾಗ್ಲೂ ಅದು ಷಟ್ಪದಿ ಆಗಿರ್ತದೆ. ಅದು ವಾರ್ಧಕನ ಅಥವಾ ಕಂದ ಅಂತ ಗುರುತಿಸೋದು ಹೇಗೆ ಅಂದರೆ, ಮೊದಲನೇ ಸಾಲಲ್ಲಿ ಮಾತ್ರೆಗಳನ್ನು ಎಣಿಸಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು, ಮೊದಲನೇ ಸಾಲಲ್ಲಿ ಹದಿನಾಲ್ಕು ಮಾತ್ರೆ ಬಂದರೆ ಖಂಡಿತವಾಗಿ ಅದು ಭಾಮಿನಿ ಷಟ್ಪದಿ ಆಗಿರ್ತದೆ. ಭಾಮಿನಿ ಷಟ್ಪದಿ ಅಂದರೆ ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಗಳಿಗೆ ಗಣವಿಭಾಗ ಮಾಡಬೇಕು. ನೋಡಿ ಇಲ್ಲಿ ಒಂದು ಎರಡು ಮೂರು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು, ಒಂದು ಎರಡು ಮೂರು ನಾಲ್ಕು. ಇದು ಕೂಡ ಹಾಗೆ ಬರ್ತದೆ. ಒಂದು ಎರಡು ಮೂರು ನಾಲ್ಕು ಮೂರು ನಾಲ್ಕು, ಇದು ಕೂಡ ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಕೊನೆಯಲ್ಲೊಂದು ಗುರು ಉಳಿಬೇಕಾಗತ್ತೆ. ಈ ರೀತಿ ಬಂದರೆ ಅದು ಭಾಮಿನಿ ಷಟ್ಪದಿ. ಇದನ್ನು ಮರೆಯದೆ ಬರಿಬೇಕಾಗತ್ತೆ. ಈ ರೀತಿ ಮಾಡಿದ್ರೆ ಮೂರು ಅಂಕ ಸಿಗ್ತದೆ. ಇನ್ನು ವಾರ್ಧಕ ಷಟ್ಪದಿ ನೋಡೋಣ. ಇಲ್ಲಿ ಮೂರು ಸಾಲು ಕೊಟ್ಟಿದ್ದಾರೆ. ಇದು ಕೂಡ ಮೂರನೇ ಸಾಲಿನ ಕೊನೆಯಲ್ಲಿ ಬರುವಂಥದ್ದು. ಅಲ್ಲಿ ಜಾಗ ಸಾಕಾಗಿಲ್ಲ, ಅದಕ್ಕೆ ಇಲ್ಲಿ ಬರೆದಿದ್ದೀನಿ. ಅನುನಯದೊಳೆಲ್ಲವಂ ಕೊಡಬಹುದು ಬಿಡಬಹುದು ಜನನೀಯಂ ಜನಕನಂ ನಲ್ಲಣಂ ದೈವನಂ ಮನವಾರೆ ನಂಬಿ ನಚ್ಚಿರದ ಪರಿವಾರಮಂ ಕೊಡುವ ಬಿಡುವ ಅತಿಕಲಿಗಳು ಅಂತ ಹೇಳಿದೆ. ಇದಕ್ಕೆ ಲಘು ಗುರುವನ್ನು ಗುರುತಿಸಬೇಕು. ಲಘು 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 ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು ಅನುಸ್ವರದಿಂದ ಕೂಡಿದ ಗುರು, ಲಘು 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 ಗುರು ಅನುಸ್ವರ ಇರೋದ್ರಿಂದ ಲಘು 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 ಗುರು ಅನುಸ್ವರ, ಒತ್ತಕ್ಷರದಿಂದ ಅಕ್ಷರ ಗುರು, ಲಘು ಅನುಸ್ವರ ಗುರು, ಐಕಾರ ಸಂಧ್ಯಾಕ್ಷರ ಬಂದಿದೆ, ಹಾಗಾಗಿ ಗುರು ಲಘು ಗುರು ಒತ್ ಅನುಸ್ವರದಿಂದ ಕೂಡಿದೆ. ಲಘು ಲಘು ದೀರ್ಘಾಕ್ಷರ ಗುರು ಲಘು ಅನುಸ್ವರ ಲ ಗುರು ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಲಘು ಸಾರಿ ಗುರು ಗುರು ಲಘು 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 ದೀರ್ಘಾಕ್ಷರ ಗುರು ಲಘು ಅನುಸ್ವರ ಗುರು ಲಘು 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 ಲಘು. ಇದು ಮುಂದುವರೆದ ಭಾಗ, ಇದು ಮೂರನೇ ಸಾಲದು. ಲಘು ಲಘು ಲಘು, ಕೊನೆಯ ಅಕ್ಷರ ಏನೇ ಇದ್ದರೂ ಕೂಡ ಗುರು ಅಂತ ಹಾಕಬೇಕು. ಈಗ ಭಾಗ ಮಾಡಬೇಕು. ವಾರ್ಧಕ ಷಟ್ಪದಿ ಅಂತ ಹೇಗೆ ಗೊತ್ತಾಗೋದು ಅಥವಾ ವಾರ್ಧಕ ಷಟ್ಪದಿಯಲ್ಲಿ ಎಷ್ಟೆಷ್ಟು ಮಾತ್ರೆ ಗಣ ಮಾಡ್ತೀವಿ ಅಂದರೆ, ಮೊದಲನೇ ಸಾಲಲ್ಲಿ ಇಪ್ಪತ್ತು ಮಾತ್ರೆ ಬಂದರೆ ಅದು ವಾರ್ಧಕ ಷಟ್ಪದಿ ಆಗಿರ್ತದೆ. ನೋಡೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಮಾತ್ರೆ ಬಂದಿದೆ. ಇಪ್ಪತ್ತು ಮಾತ್ರೆ ಬಂದರೆ ಅದು ವಾರ್ಧಕ ಷಟ್ಪದಿ. ವಾರ್ಧಕ ಷಟ್ಪದಿ ಅಂದರೆ ಅದನ್ನು ಎಷ್ಟೆಷ್ಟು ಮಾತ್ರೆ ಗಣ ಮಾಡಬೇಕು ಅಂತಂದರೆ ಐದೈದು ಮಾತ್ರೆಗೆ ಒಂದು ಗಣ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು, ಐದು. ಇಲ್ಲೂ ಕೂಡ ಅಷ್ಟೇ, ಐದು, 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 ಐದು. ಇಲ್ಲೂ ಐದು, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು. ಕೊನೆಯಲ್ಲೊಂದು ಗುರು ಉಳಿಬೇಕಾಗತ್ತೆ. ಇದೆಷ್ಟು ಬರೆದಾದ್ಮೇಲೆ ಕೆಳಗಡೆ ವಾರ್ಧಕ ಷಟ್ಪದಿ. ಇಷ್ಟನ್ನು ಬರೆದ್ರೆ ನಿಮಗೆ ಮೂರು ಅಂಕ ಸಿಗ್ತದೆ. ಈ ವೃತ್ತ, ಕಂದ, ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ ಈ ಮೂರರಲ್ಲೇ ಕೇಳುವ, ಈ ಸಾರಿ ನಾಲ್ಕರಲ್ಲೇ ಕೇಳುವಂಥ ಸಾಧ್ಯತೆ ಇರ್ತದೆ ಹೆಚ್ಚಿಗೆ. ಇದು ಬಂದೇ ಬರ್ತದೆ. ಮೂರು ಅಂಕದ ಪ್ರಶ್ನೆ ಬಹಳ ಸುಲಭವಾಗಿ ಗಳಿಸ್ಕೊಳ್ಬಹುದು. ಒಳ್ಳೆಯದಾಗಲಿ ಮಕ್ಕಳೇ, ಧನ್ಯವಾದಗಳು. ನಿಮಗೆ ಇದು ಇಷ್ಟವಾಗಿದ್ದು ಮತ್ತು ಉಪಯುಕ್ತವಾಗಿದೆ ಅಂತ ಎಂದು ಅನಿಸಿದರೆ ನನ್ನ ಚಾನಲನ್ನು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಮ್ಮೆ ನಮಸ್ಕಾರ, ಧನ್ಯವಾದಗಳು.